ವರಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರೆ ದಾಡೆ ತೊಲಗಿದ್ದು ದೈತ್ಯ ಹಿರಣ್ಯಾಕ್ಷನ ಪೀಡೆ, ಕತ್ತೆಗೂ ಕಾಲುಂಟು ನೋಡೆ, ನಾನಿವನನ್ನು ಬಿಡೆ, ನಿನ್ಗೇನು ಬಂತು ಕೇಡೆ, ಆದಷ್ಟು ಬೇಗ ಆ ಕಡೆ ಓಡೆ.
ಹೌದು.
ಸ್ವಾಮಿ, ನೀವು ಹೇಳಿದ್ದು ಉಳಿದದ್ದೆಲ್ಲ ಸರಿ ಇತ್ತು. ಆ ಕತ್ತೆಗೂ
ಅದು ವೇದಿಕೆ ಅಂತ ಆದ ಬಳಿಕ ಆ ಕಡೆಗೂ ಜನ ಇರ್ತಾರೆ, ಈ ಕಡೆಗೂ ಜನ ಇರ್ತಾರೆ.
ಆದ್ಮೇಲೆ ಹೌದೌದು.
ಒಂದು ಅಭಿನಯ ಈ ಕಡೆಗಾದ್ರೆ ಮತ್ತೊಂದು ಅಭಿನಯ ಈ ಕಡೆ, ಅವ್ರಿಗೆ ಕಾಣಬೇಕು ಬಿಟ್ಟು. ಹಾಗಾಗಿ ಕತ್ತೆಗೂ ಕಾಲುಂಟು ನೋಡಿ ಅಂತ ಹೇಳುವಾಗ ನಿನ್ ಕಡೆ ಕೈ ಬಂತು ಬಿಟ್ರೆ
ಅಲ್ಲ, ಅದನ್ನ ಆ ಕಡೆ ತೋರಿಸ್ಬೇಕಿಲ್ಲ, ಈ ಕಡೆಗೆ ತೋರಿಸ್ಬೇಕಂತ ಹೇಳಿ.
ನನಗೆ ಸೋತಿದ್ದೇನೆ ಅನ್ನೋದು ಅನಿಸುವುದೇ ಇಲ್ಲ ಈಗ.
ಈಗ ಅಭಿನಯ ಮಾಡುವಾಗ ಹಾಗೆ ಆ ಕಡೆಗೆ ತೋರಿಸ್ಬೇಕು, ಈ ಕಡೆಗೆ ತೋರಿಸ್ಬೇಕು ಅಂತ ಗೊತ್ತಾಗ್ತದ? ನಾನು ಇನ್ನಷ್ಟು ಬುದ್ಧಿವಂತ.
ಪ್ರಕರಣ ಇಷ್ಟಕ್ಕೆ ಮುಗಿಯುವುದಿಲ್ಲ.
ಇನ್ನಾಗಬೇಕು ಬಿಡಿ.
ಈ ಪ್ರಕರಣ ಮುಗಿಲಿಕ್ಕೆ ಬಿಡುವುದಿಲ್ಲ ನಾನು.
ಬಿಡು, ಬಿಡು, ಬಿಡ್ಬೇಡ, ನೀನು ಬಿಡ್ಬೇಡ.
ಬಿಡುವುದಿಲ್ಲ ಅಂದ್ರೆ ಬಿಡುವುದೇ ಇಲ್ಲ.
ಇಲ್ಲಪ್ಪ,
ಏ,
ಅವ್ರು ಕಂಡಪಟ್ಟೆ ಮಾತಾಡ್ತಾರೆ.
ಯಾರು ಎಷ್ಟು ಮಾತಾಡ್ಲಿ ನೋಡ್ತೇನೆ ಇವತ್ತು.
ಗೊತ್ತಾಗ್ತದೆ ನನಗೆ. ಏ, ಪ್ರಪಂಚದಲ್ಲಿ ಯಾವುದೂ ಆಗಬಾರದು, ಆಗುವುದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಒಂದು ನೆಲೆಯಲ್ಲಿ ದುಷ್ಟನಾಗಿರುವಾಗಂತಹ ಹಿರಣ್ಯಕಶ್ಯಪು ವರವನ್ನು ಪಡೆದಿದ್ದ.
ನಾನು ಇವತ್ತು ಸಿಕ್ಕದಂತೂ ಬಿಡ್ಲಿಕ್ಕಿಲ್ಲ. ಅಸಂಭವನೀಯ. ಹೌದು.
ಅಂತ ವರಕ್ಕೆ ಅನುಗುಣವಾಗಿ ನನ್ನವರು ನೇರವಾಗಿ ಹೋಗಿ ಹಿರಣ್ಯಕಶಿಪುವನ್ನು ಕೊಲ್ಲುವ ಹೊತ್ತಿಗೆ ನಾರಸಿಂಹಾವತಾರಿಯಾಗಿ ಆ ಕಡೆಗೆ ಆಯುಧವಲ್ಲ ನಿರಾಯುಧವೂ ಅಲ್ಲದಿರುವಂತಹ ನಖದಿಂದ ಅವನನ್ನು ಕೊಂದಿದ್ದಾರೆ.
ಹೌದು. ಅಲ್ಲಿ ರೆಕ್ಕೆ ಇಲ್ಲ,
ನಖದಿಂದ ಕೊಲ್ಲುವ ಹೊತ್ತಿಗೆ ನೀನು ಏನ್ ಮಾಡ್ತಾ ಇದ್ದೀಯಾ?
ಜೊತೆಗೆ ನಾರಸಿಂಹ ರೂಪದಲ್ಲಿ ರೆಕ್ಕೆ ಇಲ್ಲ, ಚಿಪ್ಪಿಲ್ಲ, ದಾಡೆ ಇಲ್ಲ, ಸುದರ್ಶನ ಇಲ್ಲ.
ಇಲ್ಲ, ಗೋಡೆ ದಾಡೆ ಇಲ್ಲ, ಇಲ್ಲ.
ಹಾಗಿರುವಾಗ ನಾನು ಅವನನ್ನು ಕೊಂದದನ್ನು ಹೇಗೆ?
ಹೇಗೆ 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 ಕೊಂದೆ?
ಅದರಲ್ಲಿಯೂ ಅಸಂಭವನೀಯ ಎನ್ನುವ ಹಾಗೆ ಪ್ರಪಂಚವೇ ತಿಳಿದಿತ್ತು.
ಹೌದು.
ಅವನನ್ನು ವಧಿಸುವುದತ್ತು ಎನ್ನುವ ಹಾಗೆ. ಅಂತಹ ಕಾಲಕ್ಕೆ ಮನುಷ್ಯನೂ ಅಲ್ಲದ ಪ್ರಾಣಿಯೂ ಅಲ್ಲದ ನರಸಿಂಹ ರೂಪವನ್ನು ತಾಳಿ ಮೇಲಲ್ಲದ ಕೆಳಗಲ್ಲದ ಹೊಸ್ತಿಲ ಮೇಲೆ ಇರಿಸಿ ರಾತ್ರಿಯಲ್ಲದ ಹಗಲಲ್ಲದ ಮಧ್ಯರಾತ್ರಿಯ ಕಾಲದಲ್ಲಿ,
ನನ್ನವರು ಮಾಡಿದ ವಿಷಯ ನೀನೇನು ಮಾಡಿದೆ ಅಂತ ಹೇಳು.
ಮುಸ್ಸಂಜೆಯ ಕಾಲದಲ್ಲಿ, ಹೌದಾ? ನಮ್ಮ ಯಜಮಾನರು ಮೇಲಲ್ಲ ಕೆಳಗಲ್ಲದ ತೊಡೆಯ ಮೇಲಿರಿಸಿಕೊಂಡು ಅವರನ್ನ ನಖದಿಂದಾಗಿ ಅವನ ಉದರವನ್ನ ಬಗೆದು ಕರಳನ್ನ ಮಾಲೆಯಾಗಿ ಧರಿಸಿ ದೈತ್ಯನನ್ನ ಕೊಂದಿದ್ದಾರೆ.
ಸಿಗಿದ್ರು. ಹಾಗೆ ನೀನೇನಾಗಿದ್ದೆ?
ನಮ್ಮಪ್ಪಯ್ಯ ನಾರಸಿಂಹ ರೂಪವನ್ನ ತಾಳಿದಾಗ ನಾನಾಗಿದ್ದೆ ನಾರಸಿಂಹನ ನಖ.
ಮುಖ ನೋಡಿದ್ರೆ ಅಂಬುಜಾನನ್ನು ನೋಡಿದಾಗ
ಸಿಟ್ಟು ಬಂತೆ, ಬೇಸರಿಸದಿರು.
ಸಿಟ್ಟು ಬಾರದಿರ್ತದ? ಮತ್ತೆ ಸಂತೋಷ ಪಡ್ಬೇಕಾ?
ಹೀಗೆ ಯಾಕೆ ಆಯ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದದ್ದು. ನಾನು ಅವನ ಪರವಾಗಿ ನಿಂತವನನ್ನು ಹೊಗಳಿದೆ, ಪರ್ಯಾಯವಾಗಿ ನಿನಗೆ ಅವಮಾನ ಆಯ್ತು ಅಂತಲ್ವಾ?
ಈಗ ನೀವು ಅವನ ಪರವಾಗಿ ಹೊಗಳುವ ಸಂದರ್ಭದಲ್ಲಿ ಅದು ಸರಿ ಇದ್ರೆ ಚಿಂತೆ ಇಲ್ಲ. ಸಮರ್ಪಕವಾಗಿ ಸರಿಯ ಸ್ಥಾನದಲ್ಲಿದ್ದವಳು ನಾನು, ಅಪರಾಧಿಯನ್ನು ಹಿಡಿದವನು ಅವನು. ಅವನು ನೀವು ಹೊಗಳ್ತಾ ಇದ್ದೀರಿ.
ಯಾಕೆ ಹೊಗಳಿದೆ ಗೊತ್ತುಂಟ? ಯಾರು ಹೇಗಿರ್ಬೇಕೋ ಹಾಗಿದ್ರೆ ಚಂದ. ಈ ವೈಕುಂಠದಲ್ಲಿರುವಂತಹ ಎಲ್ಲರೂ ಸಹ ಸತ್ವಗುಣೋಪೇತರಾದವರು.
ಹೌದು.
ಯಾರಿಗೂ ಅಹಂಕಾರ ತಾನು ತನ್ನದು ಎನ್ನುವಂತಹ ಗರ್ವ ಬಂದಿರುವುದಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಅವನಿಗೆ ಬಂತಲ್ಲ.
ಹಾಗಾದ್ರೆ ಅವನಿಗಂತಲ್ಲ, ಸಾಮಾನ್ಯವಾಗಿ ಮತ್ತೊಬ್ಬರು ಮಾಡಿದ ತಪ್ಪಿನಿಂದ ನಾವು ಪಾಠವನ್ನು ಕಲಿಯುವುದಕ್ಕೆ ಮುಂದಾಗಬೇಕಾಗುತ್ತದೆ. ಜಯ ವಿಜಯರ ಕಥೆ ಏನಾಗಿ ಹೋಗಿದೆ ಎನ್ನುವುದು ಅವನಿಗೆ ತಿಳಿದಿರುತ್ತೋ, ಈಗ ತಾನೇ ಎಲ್ಲ ತನ್ನ ಕಾರಣದಿಂದಲೇ ವಿಷ್ಣುವಿಗೆ ಹೆಸರು ಎನ್ನುವ ಹಾಗೆ ಪ್ರಮತ್ತನಾಗುತ್ತಾನೆ ಅಂತ ಆದ್ರೆ ಅವನ ಜಂಬ ಸಂಭೇದಿಸುವ ಹೊತ್ತಾರಂಭವಾದುದು. ಗುರುಗಳು ಶಿಷ್ಯರಲ್ಲಿ ಕೇಳಿದ್ರಂತೆ, ನಿಮ್ಮಲ್ಲಿ ಯಾರು ಸ್ವರ್ಗಕ್ಕೆ ಹೋಗುತ್ತೀರಿ ಎಂಬ ಹಾಗೆ. ಆಗ ಯಾರು ಉತ್ತರ ಕೊಡುವುದಕ್ಕೆ ಮುಂದಾಗಲಿಲ್ಲ. ಯಾಕಂದ್ರೆ ಅವರಿಗೆ ಅನುಮಾನ ಇತ್ತು, ನಾವು ಹೋಗ್ತೇವೆ ಹೋಗುವುದಿಲ್ಲ ಅಂತ. ಆದ್ರೆ ಒಂದು ಮೂಲೆಯಲ್ಲಿ ಹರಕು ಬಟ್ಟೆಯನ್ನು ತೊಟ್ಟಂತಹ ಕೃಷಕಾಯನ ಅಂತ ಒಬ್ಬ ಹುಡುಗ ಎದ್ದು ಹೇಳಿದಂತೆ, ಗುರುಗಳೇ, ನಾನು ಹೋದರೆ ಹೋದೇನು ಎನ್ನುವ ಹಾಗೆ.
ಅಹಂಕಾರ.
ಹೌದು, ಆತನ ಮಾತನ್ನ ಕೇಳಿದ ಉಳಿದ ಹುಡುಗರೆಲ್ಲ ನಗೆ ಆಡಿದ್ರು. ನಾವೆಲ್ಲ ಶ್ರೀಮಂತರಿದ್ದೇವೆ, ಒಳ್ಳೆಯ ಬಟ್ಟೆ ಉಂಟು, ನಮಗೆ ನಾವು ಸ್ವರ್ಗಕ್ಕೆ ಹೋಗ್ತೇವೋ ಹೋಗುದಿಲ್ಲ ಅಂತ ಅನುಮಾನ ಉಂಟು, ಈ ಬಡಪಾಯಿಯಲ್ಲಿಂದ ಹೋಗುವುದಕ್ಕೆ ಸಾಧ್ಯ ಉಂಟು ಅಂತ ಹೇಳಿದ್ರಂತೆ. ಆಗ ಗುರುಗಳು ಕೇಳಿದ್ರು, ಏನಪ್ಪಾ ನೀನು ಹೇಗೆ ಹೋಗ್ತಿ ಸ್ವರ್ಗಕ್ಕೆ ಅಂತ ಕೇಳಿದಾಗ ಹುಡುಗ ಉತ್ತರ ಕೊಟ್ಟದ್ದೇನು ಗೊತ್ತಾ? ಗುರುಗಳೇ, ನಾನು ಎನ್ನುವಂತ ಅಹಂಕಾರ ತೊಲಗಿದ್ರೆ ಸ್ವರ್ಗಕ್ಕೆ ಹೋಗುವುದಕ್ಕೆ ಸಾಧ್ಯ ಉಂಟು ಅಂತ ಹೇಳಿದನಂತೆ.
ಹಾಗಿದ್ರೆ ಸುದರ್ಶನ ದೇವಿಗೆ ಅಡಗಿರುವಂತದ್ದು ನಾನು.
ನಾನು ನಾನು ನನ್ನಿಂದಲೇ ಎಲ್ಲ ಎನ್ನುವಂತ ಅಹಂಕಾರ. ಹಾಗಾದ್ರೆ ಅಂತ ಅಹಂಕಾರವನ್ನ ಮರ್ದಿಸಬೇಕಾದ ನಮ್ಮ ಕರ್ತವ್ಯ, ಹೌದಲ್ವೋ?
ಅವನಿಗೊಂದು ಗರ್ವಭಂಗ ಆಗ್ಬೇಕು ಬೇಡ?
ಸುದರ್ಶನ ಗರ್ವಭಂಗ ಆಗ್ಬೇಕು. ಆದ್ದರಿಂದ ಮುಂದೇನ್ ನಡೆಯುತ್ತದೆ ಎನ್ನುವುದು ನೀನು ತೆರೆ ಮರೆಯಲ್ಲಿ ನಿಂತು ನೋಡು.
ಹೌದಾ?
ನಿಮ್ಮ ಕೈಲಿಗೆ ಬರ್ಬೇಕಾದ ಅಗತ್ಯ ಇಲ್ಲ. ನಾನು ನೋಡಿಕೊಳ್ತೇನೆ.
ಆಗಲಿ, ನೋಡೋಣ ಬನ್ನಿ.